ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಒಂದು ಆತ್ಮಕ್ಕೆ ಇಷ್ಟೊಂದು ದುಃಖ ಯಾಕೆ ಬರುತ್ತೆ? ಶರೀರದಲ್ಲಿರೋ ಆತ್ಮ ನಾನು ಹೇಳ್ತಾ ಇರೋದು. ಮನುಷ್ಯನಿಗೆ ತುಂಬ ದುಃಖ ಯಾಕೆ ಬರುತ್ತೆ? ಅವರಿಂದ ಅವರ ಕೆಲಸ ಕಳೆದು ಹೋಗುತ್ತೆ, ಆಮೇಲೆ ಅವರ ಸಂಬಂಧಗಳು ಕಳೆದು ಹೋಗುತ್ತೆ, ಒಬ್ಬಂಟಿ ಆಗಿಬಿಡ್ತಾರೆ. ನೀವು ಒಳ್ಳೆಯವರೇ ಇರ್ತೀರ, ಆದರೆ ಇಲ್ಲ ಸಲ್ಲದ ಸುಳ್ಳು ಮಾತುಗಳು ನಿಮ್ಮ ಮೇಲೆ ಹಾಕ್ತಾರೆ. ನಿಮ್ಮದೇನು ತಪ್ಪಿರಲ್ಲ, ಆದರೂ ನಿಮ್ಮದೇ ತಪ್ಪು ಅಂತ ನಿಮ್ಮನ್ನು ಒಬ್ಬಂಟಿ ಮಾಡ್ತಾರೆ. ಮನೆಯಲ್ಲೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ, ಹೊರಗಡೆ ಜನ ಕೂಡ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ. ನೀವು ಎಷ್ಟೇ ನಿಮ್ಮನ್ನು ನೀವು ಹೇಳ್ಕೋತೀರ, ನಾನು ಕರೆಕ್ಟಾಗಿದ್ದೀನಿ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಈ ಥರ ಹೇಳ್ಕೋತೀರ. ಆದರೆ ಯಾರೂ ನಿಮ್ಮ ಮಾತು ಕೇಳಲ್ಲ. ಕೆಟ್ಟ ಜನಗಳು ಮಾತ್ರ ಅಪವಾದ ಎಲ್ಲ ನಿಮ್ಮ ಮೇಲೇ ಹಾಕ್ತಾರೆ, ಒಬ್ಬಂಟಿ ಮಾಡಿಬಿಡ್ತಾರೆ. ನಿಮ್ಮಿಂದ ಎಲ್ಲ ದೂರ ಆಗ್ತಾ ಹೋಗುತ್ತೆ. ನಿಮ್ಮನ್ನು ತುಂಬ ಹಚ್ಕೊಂಡಿರೋರು ಕೂಡ ನಿಮ್ಮನ್ನು ದ್ವೇಷ ಮಾಡೋದಕ್ಕೆ ಶುರು ಮಾಡ್ತಾರೆ, ಅವರು ಕೂಡ ನಿಮ್ಮಿಂದ ದೂರ ಆಗ್ತಾರೆ. ನೀವು ಯಾವುದೇ ಕೆಲಸ ಮಾಡಬೇಕು ಅಂದರೂ ಅದಕ್ಕೆ ಅಡ್ಡಿ ಆತಂಕ ಬರ್ತಾ ಇರುತ್ತೆ. ಆಮೇಲೆ ದುಡ್ಡಲ್ಲೂ ಕೂಡ ನಿಮಗೆ ಮೋಸ ಆಗುತ್ತೆ. ನೀವು ಮೋಸ ಮಾಡಿರಲ್ಲ, ನಿಯತ್ತಿಂದನೇ ನೀವು ದುಡಿತಿರ್ತೀರ, ನಿಯತ್ತಿಂದನೇ ನೀವು ಏನೋ ಮಾಡ್ತಿರ್ತೀರ, ಅಲ್ಲೂ ಕೂಡ ನಿಮಗೆ ಮೋಸ ಆಗುತ್ತೆ. ಬರೀ ಎಲ್ಲ ಕಡೆಯಿಂದ ನಾಲ್ಕು ದಿಕ್ಕುಗಳಿಂದ ನಿಮಗೆ ದುಃಖನೇ ದುಃಖ. ಓಕೆ, ಕೆಟ್ಟ ಅಪವಾದ, ನೀನು ಸರಿ ಇಲ್ಲ, ನಿಮ್ಮಿಂದ ಜನ ದೂರ ಆಗೋದು, ನಿಮ್ಮ ಪ್ರೀತಿ ಏನಾದರೂ ಇದ್ದರೆ ಅದು ಕೂಡ ದೂರ ಆಗೋದು, ಎಲ್ಲ ಕಡೆ ಒಂದು ಆದ ಕ್ಷಣ ಒಂದು ನಿಮಗೆ ಕಷ್ಟಗಳು ಬರೋದಕ್ಕೆ ಶುರು ಆಗುತ್ತೆ. ನೀವು ಒಂದು ಕಡೆ ಕೆಲಸ ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ, ಅಲ್ಲೂ ಕೂಡ ನಿಮಗೆ ಅಪಮಾನ ಮಾಡ್ತಾರೆ. ನೀವು ಏನೂ ತಪ್ಪು ಮಾಡ್ದೇನೆ ನಿಮ್ಮ ಜೊತೆ ನೀವು ಈ ಥರ ಅಂತ ನಿಮಗೆ ಅಪಮಾನ ಮಾಡ್ತಾರೆ. ಅಲ್ಲೂ ಕೂಡ ನೀವು ಸಹಿಸ್ಕೋತೀರಾ, ಅಳ್ತೀರಾ. ಎಲ್ಲ ಕಡೆಯಿಂದನೂ ನಿಮಗೆ ಕಷ್ಟ ಸಿಗುತ್ತೆ, ದುಃಖ ಸಿಗುತ್ತೆ. ನೀವು ಒಬ್ಬಂಟಿಯಾಗಿ ಅಳೋದಕ್ಕೆ ಶುರು ಮಾಡ್ತೀರಾ. ನೀವು ಅನ್ಕೋತೀರ, ನಾನು ಮುಂದೆ ಹೋಗಬೇಕು, ನಾನು ಸಂಪಾದನೆ ಮಾಡಬೇಕು, ನಿಯತ್ತಿಂದ ನಾನು ಒಂದು ಕೆಲಸ ಮಾಡಬೇಕು, ಅದನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು, ಸಂಪಾದನೆ ಮಾಡಬೇಕು ಅಂದ್ಕೊಂಡಾಗ ಅಲ್ಲಿ ಅಡೆತಡೆಗಳು ಬರುತ್ತೆ. ಆ ಕೆಲಸ ಆಗದೆ ಇರೋ ಥರನೇ ಜನ ಆಗಲಿ ಅಥವಾ ನಿಮ್ಮದೇ ಒಂದು ಹಣೆ ಬರಹ ಆಗಲಿ ಆ ಥರ ನಿಮ್ಮ ಜೊತೆ ನಡೆಯುತ್ತೆ. ಆ ಥರ ಈ ಎಲ್ಲ ಥರ ಯಾಕೆ ನಡೆಯುತ್ತೆ, ಯಾಕೆ ಇಷ್ಟೊಂದು ದುಃಖ ಕೊಡ್ತಾನೆ ದೇವರು, ಇಷ್ಟೊಂದು ದುಃಖ ಯಾಕೆ ಆಗುತ್ತೆ, ಒಳ್ಳೆ ಜನರ ಜೊತೆ ಜಾಸ್ತಿ ಆಗುತ್ತೆ. ಓಕೆ, ಈ ಥರ ನಡೀತಾ ಇದೆ ಅಂದರೆ ನೀವು ಖುಷಿಯಾಗಬೇಕು. ಯಾಕಂದರೆ ಪರಮೇಶ್ವರ ನಿಮ್ಮನ್ನು ಈ ಕೆಲಸಕ್ಕೆ ಕಳಿಸಿಲ್ಲ, ಒಂದು ಬೇರೆ ಒಂದು ದೊಡ್ಡದಾದ ಕೆಲಸಕ್ಕೆ ನಿಮ್ಮನ್ನು ಭೂಮಿ ಮೇಲೆ ಕಳಿಸಿದ್ದಾರೆ. ಓಕೆ, ನೀವು ಮಾಡ್ತಾ ಇರೋ ಕೆಲಸ ಈ ಕೆಲಸಕ್ಕೆ ನಾನು ಕಳಿಸಿಲ್ಲ ಅಂತಾನೆ ಬೇಕು ಅಂತಾನೆ ನಿಮಗೆ ಆ ಕೆಲಸದಲ್ಲಿ ಅಡ್ಡಿ ಉಂಟು ಮಾಡ್ತಾ ಇದೆ ದೇವರು. ನೀವು ಯಾವಾಗ ಎಲ್ಲ ಸಾಕಪ್ಪ ಸಾಕು ಅಂತ ಒಬ್ಬರೇ ಕತ್ತಲೆ ಕೋಣೆಯಲ್ಲಿ ಕೂತ್ಕೊಂಡು ನಿಮ್ಮ ಕಣ್ಣೀರು ಸುರಿಸ್ತಾ ಅಳ್ತೀರಾ, ಸಾಕು ದೇವರೇ ನನ್ನನ್ನು ನಾನು ನಿನಗೆ ಅರ್ಪಣೆ ಮಾಡಿಬಿಟ್ಟೆ, ನೀನು ಯಾಕಾದರೂ ನನ್ನನ್ನು ಹುಟ್ಟಿಸಿದೀಯಾ, ಏನು ಕೆಲ್ಸಕ್ಕೆ ಹುಟ್ಟಿಸಿದೀಯಾ ಅಂತ ನೀವು ಪ್ರಶ್ನೆ ಯಾವಾಗ ಮಾಡೋಕ್ಕೆ ಶುರು ಮಾಡ್ತೀರಾ, ಆಗ ಪರಮೇಶ್ವರ ಖುದ್ದಾಗಿ ನಿಮ್ಮ ಹೆಲ್ಪ್ ಮಾಡೋದಕ್ಕೆ ಬರ್ತಾರೆ. ಯಾಕಂದರೆ ತೋರಿಸ್ಕೊಡ್ತಾರೆ ಅವರು, ನೀನು ಬಂದಿರೋದು ಈ ಕೆಲ್ಸಕ್ಕೆ ಅಲ್ಲ, ನೀನು ಬಂದಿರೋದೇ ಬೇರೆ ಕೆಲಸಕ್ಕೆ, ನೀನು ಸಣ್ಣ ಪುಟ್ಟ ಸೋಲಲ್ಲ, ನಿನ್ನ ಆತ್ಮ ಸಣ್ಣ ಪುಟ್ಟ ಅಲ್ಲ, ನಿನ್ನ ಆತ್ಮ ಒಂದು ಎತ್ತರವಾದ ಆತ್ಮ, ನಾನು ಆರಿಸಿಕೊಂಡಿರೋ ಆತ್ಮ ಅಂತ ದೇವರು ನಿಮಗೆ ಹೇಳ್ತಾರೆ. ಓಕೆ, ನೀವು ಯಾಕೆ ಬಂದಿದ್ದೀರಾ ಅನ್ನೋದು ಗೊತ್ತು ಮಾಡಿಸ್ಕೊಡ್ತಾರೆ. ಯಾರ ಜೊತೆನೇ ಆಗಲಿ ಈ ಥರ ಸಂಕಷ್ಟಗಳು ಬರ್ತಾ ಇದ್ದಾವೆ ಅಂದರೆ ಆ ದೇವರು ಖುದ್ದಾಗಿ ನಿಮಗೆ ಕಷ್ಟ ಕೊಡ್ತಾ ಇದ್ದಾನೆ. ಬೇಕು ಅಂತಾನೆ ನಿಮ್ಮಿಂದ ವ್ಯಕ್ತಿಯನ್ನು ಕೂಡ ಕಳ್ಕೊತೀರ ನೀವು. ಆ ವ್ಯಕ್ತಿಯ ಮರಣನೇ ಆಗಲಿ ಅಥವಾ ನಿಮ್ಮಿಂದ ದೂರನೇ ಆಗಲಿ, ಯಾವುದೇ ನಿಮಗೆ ಬೇಕಾಗಿರೋ ವ್ಯಕ್ತಿ, ಅಲ್ಲೂ ಕೂಡ ಪರಮೇಶ್ವರನ ಕೈವಾಡ ಇರುತ್ತೆ. ಓಕೆ, ನಿಮ್ಮ ಜೊತೆ ನಿಮ್ಮನ್ನು ತಯಾರು ಮಾಡ್ತಾ ಇರ್ತಾನೆ ದೇವರು. ನಿಮ್ಮನ್ನು ದೊಡ್ಡ ಕೆಲಸಕ್ಕೆ ತಯಾರು ಮಾಡೋದಕ್ಕೋಸ್ಕರನೇ ಸಣ್ಣ ಪುಟ್ಟ ಕಷ್ಟಗಳನ್ನೆಲ್ಲ ಫಸ್ಟು ಅವ್ನು ನಿಮಗೆ ಕೊಡೋದು. ಯಾವಾಗ ನೀವು ನಿಮ್ಮನ್ನು ನೀವು ಯಾವಾಗ ಪರಮೇಶ್ವರನಿಗೆ ಅರ್ಪಣೆ ಮಾಡ್ತೀರಾ, ಆಗ ನಿಮಗೆ ಯಾಕೆ ಬಂದಿದ್ದೀರಾ, ಏನು ಕೆಲಸಕ್ಕೆ ದೇವ್ರು ನಿಮ್ಮನ್ನು ಭೂಮಿ ಮೇಲೆ ಕಳಿಸಿದಾನೆ ಅಂತ ಅರ್ಥ ಆಗುತ್ತೆ. ಓಕೆ, ನಿಮ್ಮನ್ನು ನೀವು ಈ ಥರ ಏನಾದರೂ ಕಷ್ಟ ಬರ್ತಾಯಿದ್ರೆ ನಿಮ್ಮನ್ನು ನೀವು ಪರಮೇಶ್ವರನಿಗೆ ಅರ್ಪಣೆ ಮಾಡ್ಕೊಂಬಿಡಿ. ನಿಮಗೆ ಆಟೋಮೆಟಿಕ್ಕಾಗಿ ನೀವು ಬಂದಿರೋ ಕೆಲಸ ಏನು ಅಂತ ನಿಮಗೆ ದೇವ್ರು ತೋರಿಸ್ಕೊಡ್ತಾನೆ. ಆ ಹಾದಿ ಸುಲಭವಾಗಿ ತೆರಿತಾ ಹೋಗುತ್ತೆ ಆ ಬಾಗಿಲು. ಓಕೆ, ನಿಮ್ಮ ಜೊತೆ ಈ ಥರ ಎಲ್ಲ ಕಷ್ಟ ನಡೀತಾ ಇದೆ ಅಂದರೆ ನಾನು ನತದೃಷ್ಟೆ, ನಾನು ನತದೃಷ್ಟ ಅಂತ ಅಳಬೇಡಿ. ಓಕೆ, ನೀವು ತುಂಬ ಅದೃಷ್ಟವಂತರಿರ್ತೀರ. ನಿಮ್ಮನ್ನು ಪರಮೇಶ್ವರ ಖುದ್ದಾಗಿ ತನ್ನ ಲಿಸ್ಟಲ್ಲಿ ಆರಿಸ್ಕೊಂಡಿರ್ತಾನೆ. ಇಂಥದ್ದೇ ಆತ್ಮಗಳನ್ನು ಬೇಕು ಅಂತಾನೆ ನಿಮಗೆ ಕಷ್ಟ ಕೊಡ್ತಾನೆ. ಇಂತಿಂಥ ನಿಮ್ಮನ್ನು ಅವನ ಲಿಸ್ಟಲ್ಲಿ ಆರಿಸ್ಕೊಂಡು ಅವನು ಬೇರೆ ಕೆಲಸಕ್ಕೋಸ್ಕರ ಕಳಿಸಿರ್ತಾನೆ ನಿಮ್ಮನ್ನು. ಆದರೆ ನೀವು ಬಂದು ಇಲ್ಲಿ ಅದನ್ನು ಮರ್ತು ಹೋಗಿರ್ತೀರ. ಅದನ್ನು ಹೊಳ್ಳಿ ಅವನು ನಿಮಗೆ ಜ್ಞಾಪಿಸೋದಕ್ಕೇನೆ ಅಂತಾನೆ ಇಷ್ಟೆಲ್ಲ ಕಷ್ಟ ನಿಮಗೆ ಫಸ್ಟು ಬರುತ್ತೆ. ಓಕೆ, ನೀವು ಯಾರೂ ನತದೃಷ್ಟರಲ್ಲ. ನಿಮ್ಮ ಜೊತೆ ಕೆಟ್ಟದ್ದು ನಡೀತಾ ಇದೆ ಅಂದರೆ ನೀವು ತುಂಬ ಅದೃಷ್ಟವಂತರು. ಓಕೆ, ಸೊ ಯಾರ ಜೊತೆನೇ ಆದ್ರೂ ಈ ಥರಗಳು ಕಷ್ಟ ಬರ್ತಾಯಿದ್ರೆ ನಿಮ್ಮನ್ನು ನೀವು ಪರಮೇಶ್ವರನಿಗೆ ಕ್ಷಮೆ ಕೇಳಿಬಿಟ್ಟು, ನನ್ನನ್ನು ಯಾಕೆ ಕಳಿಸಿದೀಯಾ ಪರಮೇಶ್ವರ, ಆ ಕೆಲಸ ತೋರಿಸು, ನನ್ನಿಂದ ಆಗ್ತಾಯಿಲ್ಲ, ನಾನು ಸೋತೆ ಅಂತ ನಿಮ್ಮನ್ನು ನೀವು ಪರಮೇಶ್ವರನಿಗೆ ಅರ್ಪಣೆ ಮಾಡ್ಕೊಂಬಿಡಿ. ಓಕೆ, ಸರಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.